ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ.
ಸರ್,
ಸೈದ್ಧಾಂತಿಕವಾಗಿ ಮಾತಾಡಿದೀನಿ ಅಂತ ಹೇಳ್ದ. ಸಿ I I I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ.
ಅಧಿಕಾರ ಹಂಚಿಕೆ ವಿಚಾರ ಅಲ್ಲ sir.
ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಆ, ಇಂಥವರೇ ಮುಂದಿನ ಮುಂದೆ ಮು- ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿಲ್ಲ ಅಂತ ಹೇಳಿ.
ಆ ಮಾತ ಹೇಳುವಂತ ಅವಶ್ಯಕತೆ ಏನು ಸರ್?
ಆ? ಆ?
ಆ ಮಾತು ಹೇಳುವಂತ ಅವಶ್ಯಕತೆ ಇತ್ತು ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ.
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗ್ ಕೇಳ್ತಿರಲ್ಲ ಈಗ ಬೇಡ ಅಂತ ಹಿಂಗ್ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್, ಸ್ಟೇಜಲ್ಲಿ ಮಾತಾಡೋದು ಸರ್ ಅದು. ಸ್ಟೇಜಲ್ಲಿ ಮಾತಾಡೋದು ಸರ್. It's statement sir ಅದು.
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ. ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹೇಳಿದ್ರೆ ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನ್ ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ಆಯ್ತು.
ಆಯ್ತು ನಡ್ರಿ. ಸೈದ್ಧಾಂತಿಕವಾಗಿ ಮಾತಾಡಿದೀನಿ ಅಂತ ಹೇಳ್ದ. ಸಿ I I I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ದೀಯ ಅಂತ.
ಅಧಿಕಾರ ಹಂಚಿಕೆ ವಿಚಾರ ಅಲ್ಲ sir.
ಅದು ಹೇಳಿದಾಗ ಯತೀಂದ್ರ ಹೇಳಿದ್ದು, ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಆ, ಇಂಥವರೇ ಮುಂದಿನ ಮುಂದೆ ಮು- ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿಲ್ಲ ಅಂತ ಹೇಳಿ.